Hi friends, welcome to ShreeCooking.Channel. ನಾನಿವತ್ತು ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲಿ ಮಟನ್ ಕರಿಯನ್ನು ಮಾಡ್ತಿದ್ದೀನಿ. ಇದನ್ನು ತುಂಬಾ ಟೇಸ್ಟಿಯಾಗಿ ಅತಿ ಸರಳವಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ 5 kgಯಷ್ಟು ಮಟನನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಹಾಕ್ತಿದ್ದೀನಿ. ನಿಮ್ಮ ಟೇಸ್ಟ್ ಪ್ರಕಾರ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನಂತರ ನಾನಿಲ್ಲಿ 5 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ತಿದ್ದೀನಿ. ನಾವಿಲ್ಲಿ ಕೈ ಅಳತೆಯಲ್ಲಿ ಹಾಕ್ತಿದ್ದೀವಿ, 5 ಟೇಬಲ್ ಸ್ಪೂನ್ ಅಷ್ಟಿದೆ ಅದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅರಿಶಿನ ಪುಡಿ ಹಾಗೆ ಉಪ್ಪನ್ನು ಹಾಕಿ ಮೊದಲು ಕುದಿಸಿದರೆ ಬೇಗ ಕುದಿಯುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ದೊಡ್ಡ ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕ್ತಿದ್ದೀನಿ. 300 ಗ್ರಾಮ್ ಎಣ್ಣೆಯನ್ನು ಹಾಕ್ತಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಅರಿಶಿಣ ಪುಡಿ ಮತ್ತು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿರುವಂಥ ಮಟನನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಮಟನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಯಾರೆಲ್ಲ ಹೊಸದಾಗಿ ಈ ವಿಡಿಯೋವನ್ನು ನೋಡ್ತಿದ್ದೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಮಾಡೋ ಪ್ರತಿಯೊಂದು ಹೊಸ ರೆಸಿಪಿ ನಿಮಗೆ ಮೊದಲು ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ರೆಸಿಪಿಯನ್ನು ಶೇರ್ ಮಾಡಿ. ಎಲ್ಲ ಮಟನನ್ನು ಹಾಕಿದ ಮೇಲೆ ಸ್ವಲ್ಪ ಮಾತ್ರ ನೀರನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನಾವು 5 kg ಮಟನ್ಗೆ ಸುಮಾರು 1 ಗಂಟೆ ಅಷ್ಟು ಹಿಡಿಯುತ್ತೆ ಟೈಮು ಈ ಕರಿಯನ್ನು ಮಾಡಬೇಕಾದ್ರೆ. ಹಾಗೆ ಈ ಥರ ಚೆನ್ನಾಗಿ ಕುದಿ ಬರ್ತಾ ಇರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಕೈ ಆಡಿಸ್ತಾ ಇರಬೇಕು. ನಾನು ಈ ವಿಡಿಯೋವನ್ನು ನಮ್ಮ ಹಳ್ಳಿ ಮನೆಯಲ್ಲಿ ಮಾಡ್ತಿದ್ದೀನಿ. ನಮ್ಮ ಮನೆಯಲ್ಲಿ ಈ ತರಹದ ನಾಟಿ ಕೋಳಿ ಇದೆ. ನೆಕ್ಸ್ಟ್ ರೆಸಿಪಿ ಈ ನಾಟಿ ಕೋಳಿನೇ. ನಮ್ಮ ಮನೆಯಿಂದ ಔಟ್ಸೈಡ್ ವ್ಯೂ ಈ ಥರ ಇದೆ. ನಮ್ಮ ಮನೇಲಿ ಎತ್ತಿದೆ, ಈ ಥರ ಎಲ್ಲ ಗಿಡಗಳಿವೆ. ಔಟ್ಸೈಡ್ ವ್ಯೂ ನಾವು ಹೊಲದಲ್ಲಿ ಮನೆ ಕಟ್ಟಿದ್ದೀವಿ. ಈ ಥರ ನೇಚರ್ನಲ್ಲಿ ನಮ್ಮ ಸುಂದರವಾದ ಮನೆ ಇದೆ. ಹೊಲದಲ್ಲಿ ಕೆಲಸ ಮಾಡುವಂಥ ಐಟಮ್ಸ್ ಇವೆಲ್ಲ. ನಮ್ಮ ಹಳ್ಳಿ ಮನೆಯಲ್ಲಿ ಈ ಥರ ವ್ಯೂ ಇದೆ. ಮುಂದೆ ಹೊಲ, ನಡುವೆ ಮನೆ, ಮತ್ತೆ ಹಿಂದ್ಗಡೆ ಮತ್ತೆ ಹೊಲ ಇದೆ. ಇದು ಬ್ಯಾಕ್ ಸೈಡ್ ವ್ಯೂ. ಈ ಥರ ನಿಂಬೆ ಹಣ್ಣಿನ ಗಿಡ ಇದೆ.
ಸಾಗ್ವಾನಿ ಮರ, ನಿಂಬೆಹಣ್ಣು, ಕರಿಬೇವು. ಇವಾಗ ಈ ಮಟನ್ ಬೆಂದಿದೆ ಇಲ್ಲ ಅಂತ ನೋಡೋಣ ಬನ್ನಿ. ಈ ಮಟನ್ ಒಂದು ಅರ್ಧ ಗಂಟೆಗಳ ಕಾಲ ಟೈಮ್ ಹಿಡಿಯುತ್ತೆ ಚೆನ್ನಾಗಿ ಕುದಿಯಲು. ಇವಾಗ ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ ನೋಡೋಣ. ಇವಾಗ ಚೆನ್ನಾಗಿ ಬೆಂದಿದೆ, ಈ ಥರ ಕಟ್ಟಾಗಿದೆ. ನೆಕ್ಸ್ಟ್ ನಾವಿವಾಗ ಬ್ಯಾಡಗಿ ಕೆಂಪು ಮೆಣಸಿನ್ಕಾಯಿ ಪುಡಿಯನ್ನು ಹಾಕ್ತಿದ್ದೀವಿ, ರೆಡ್ ಚಿಲ್ಲಿ ಪೌಡರ್. ನಾನಿಲ್ಲಿ ಈ ಚಮಚದಲ್ಲೇ 3 ಚಮಚದಷ್ಟು ನಾನು ಖಾರದ ಪುಡಿಯನ್ನು ಹಾಕ್ತಿದ್ದೀನಿ. ನಿಮಗೆ ಇದು ಖಾರ ಮೀಡಿಯಮ್ ಇದೆ, ಖಾರ ಜಾಸ್ತಿ ಇಲ್ಲ. ಹಾಗೆ ಅದೇ ಸ್ಪೂನಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡ್ರನ್ನು ಹಾಕ್ತಿದ್ದೀನಿ. ನೆಕ್ಸ್ಟ್ ಮತ್ತೆ 2 ಸ್ಪೂನಷ್ಟು ಮಟನ್ ಮಸಾಲಾನ ಹಾಕ್ತಿದ್ದೀನಿ. ಮತ್ತೆ ಖಾರ ಬೇಕಾದರೆ ನೀವು ಕಡಿಮೆ ಇದ್ದರೆ ಎಣ್ಣೆಯಲ್ಲಿ ಕಾಸಿ ಆ ಖಾರವನ್ನು ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಬೋದು. ಮಟನ್ ಗ್ರೇವಿ ಆದಮೇಲೆ ಡೈರೆಕ್ಟ್ ಖಾರವನ್ನು ಹಾಕಬಾರ್ದು, ಖಾರ ಖಾರ ಅನಿಸುತ್ತೆ. ಈ ಥರ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಕುದಿ ಬರಬೇಕು. ವಾವ್, ನೋಡಿದರೆ ಎಷ್ಟು ಸೂಪರಾಗಿ ಕಾಣುತ್ತೆ, ಬಾಯಲ್ಲಿ ನೀರು ಬರುತ್ತೆ, ಆ ಥರ ಕಾಣ್ತಿದೆ. ನಾನು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತಿದ್ದೀನಿ. ಹಾಗೆ ನಾನಿಲ್ಲಿ ಮಟನ್ ಕರಿಗೆ ಮಸಾಲೆಯನ್ನು ರೆಡಿ ಮಾಡ್ತಿದ್ದೀನಿ. 50 ಗ್ರಾಮ್ನಷ್ಟು ಹಸಿ ಶುಂಠಿ, 10 ಬೆಳ್ಳುಳ್ಳಿಗಡ್ಡೆ ಹಾಗೂ 8 ದೊಡ್ಡದ ಸೈಜ್ನ ಈರುಳ್ಳಿಯನ್ನು ಹಾಕ್ತಿದ್ದೀನಿ. 3 ತೆಂಗಿನಕಾಯನ್ನು ಹಾಕ್ತಿದ್ದೀನಿ. 5 kg ಮಟನ್ಗೆ 3 ತೆಂಗಿನಕಾಯಿಯನ್ನು ಹಾಕ್ತಿದ್ದೀನಿ, ಮೀಡಿಯಮ್ ಗಾತ್ರದ್ದು. ಹಾಗೆ 2 ಕಟ್ನಷ್ಟು ಕೊತ್ತಂಬರಿಯನ್ನು ಹಾಕ್ತಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಈ ಮಟನ್ಗೆ ಹಾಕಬೇಕು. ನಾವು ನುಣ್ಣಾಗಿ ಪೇಸ್ಟ್ ಥರ ಮಾಡ್ಕೋಬೇಕು ಈ ಮಸಾಲೆಯನ್ನು. ಈ ಮಸಾಲೆಯನ್ನು ನುಣ್ಣಾಗಿ ಪೇಸ್ಟ್ ಥರ ರುಬ್ಬಬೇಕು. ಮಸಾಲೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಹಾಕ್ಬೋದು, ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಬೋದು, ಮಸಾಲೆ ಇಷ್ಟಪಡೋರು. ಮಸಾಲೆಯನ್ನು ಹಾಕಿ ನಾನು ಟೋಟಲಾಗಿ 3ರಿಂದ 4 ಚಮಚೆಯಷ್ಟು ದೊಡ್ಡ ಗಾತ್ರ ಚಮಚೆಯಷ್ಟು ಹಾಕಿದೆ. ಇವಾಗ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಅದ್ರ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಕುದಿ ಬರಬೇಕು. ಈ ಥರ ಎಲ್ಲ ಕುದಿ ಬಂದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕಬೇಕು. ಈ ಥರ ಒಮ್ಮೆ ಮಟನ್ ಕರಿಯನ್ನು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಪದೇ ಪದೇ ಇದೇ ಥರ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇವಾಗ ರೆಡಿಯಾಗಿದೆ ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲಿ mutton curry.
ಇವಾಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡು ರೊಟ್ಟಿ ಜೊತೆ, ಬಿಸಿ ಬಿಸಿ ರೊಟ್ಟಿ ಜೊತೆ, ರಾಗಿ ಮುದ್ದೆ ಜೊತೆ, ಅನ್ನ ಜೊತೆ, ಆ್ಯಸ್ your taste, ನಿಮಗೆ ಯಾವುದು ಬೇಕೋ ಅದ್ರ ಜೊತೆ ತಿಂತಾ ಇದ್ದರೆ ತುಂಬಾ ಸೂಪರಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.